ಆತ್ಮೀಯ ಶಿಕ್ಷಕ ಸಹೋದ್ಯೋಗಿ ಬಾಂಧವರೇ, ತಮಗೆಲ್ಲ ಗೊತ್ತಿರುವಂತೆ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಇಂಗ್ಲಿಷ್ ಮಾಧ್ಯಮದ ವ್ಯಾಮೋಹ ಜಾಸ್ತಿ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ನೀವುಗಳೆಲ್ಲ ಈಗಾಗಲೇ ಇಲಾಖೆಯ ನಿರ್ದೇಶನದಂತೆ ಸಾಕಷ್ಟು ENK ಆಕ್ಟಿವಿಟೀಸನ್ನು ನಮ್ಮ ವರ್ಗ ಕೋಣೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ನಮ್ಮ ಸರ್ಕಾರಿ ಶಾಲೆಯ ತಾಕತ್ತು, ಸರ್ಕಾರಿ ಶಾಲೆಯ ಶಿಕ್ಷಕರ ಪ್ರತಿಭೆ ಮತ್ತು ಶಿಕ್ಷಕರ ಪರಿಶ್ರಮವನ್ನು ನಾವು ಹೊರಜಗತ್ತಿಗೆ ತೋರಿಸಬೇಕಾದಂಥ ಅವಶ್ಯಕತೆ ಇವತ್ತಿನ ವಲಯದಲ್ಲಿ ಸಾಕಷ್ಟಿದೆ. ಆ ನಿಟ್ಟಿನೊಳಗ ನಾವೇನು ENK activities ಅನ್ನು ನಾವು ಏನು ವರ್ಗಕೋಣೆಯಲ್ಲಿ ಮಾಡಿದ್ದೀವಿ 1ರಿಂದ 4ನೇ ತರಗತಿಯಲ್ಲಿ, ಆ ಎಲ್ಲವನ್ನ ನಾವು ಸ್ಪರ್ಧಾತ್ಮಕ ನಿಟ್ಟಿನೊಳಗ ಮಗುವಿನ ಸಂವಹನ ಕೌಶಲ್ಯವನ್ನ ತೋರಿಸಬೇಕಾದ ಅವಶ್ಯಕತೆ ಬಹಳಷ್ಟಿದೆ. ಅದಕ್ಕೆ ಮೊದಲು ಶಾಲಾ ಹಂತದಲ್ಲಿ, ಹಾಗೇನೆ ಕ್ಲಸ್ಟರ್ ಹಂತದಲ್ಲಿ, ಎರಡನೇ ಹಂತದಲ್ಲಿ ಕ್ಲಸ್ಟರ್ ಹಂತದಲ್ಲಿ, ಹಾಗೇನೆ ತಾಲೂಕಾ ಮಟ್ಟಕ್ಕೆ ಬರ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಹಾಗೆ ತಾವು ಏನು ಈಗಾಗಲೇ ಸಾಕಷ್ಟು ಮಗುವಿನಲ್ಲಿ ಕೌಶಲ್ಯವನ್ನು ಬೆಳೆಸಿದ್ದೀರಿ, ಪ್ರತಿಭಾವಂತ ಶಿಕ್ಷಕರಿದ್ದೀರಿ, ತಮ್ಮ ಪರಿಶ್ರಮವನ್ನು ಈಗಾಗಲೇ ವರ್ಗಕೋಣೆಯಲ್ಲಿ ಏನು ಹಾಕಿದ್ದೀರಿ ಅದನ್ನೇ ಹೊರಜಗತ್ತಿಗೆ ಸಾರ್ವಜನಿಕ ವಲಯದಲ್ಲಿ ತೋರಿಸಬೇಕಾದ ಅವಶ್ಯಕತೆ ಇದೆ. ನಮ್ಮ ಶಿಕ್ಷಕರು ಯಾವುದರಲ್ಲಿ, ಸರ್ಕಾರಿ ಶಾಲೆಗಳು ಶಿಕ್ಷಕರು ಯಾವುದರಲ್ಲಿಯೂ ಕೂಡ ಹಿಂದೆ ಬಿದ್ದಿಲ್ಲ ಅಂತಕ್ಕಂಥದ್ದು ನಿಟ್ಟಿನೊಳಗ ತಾವೇನು ENK ಆಕ್ಟಿವಿಟೀಸ್ಗಳನ್ನು ಮತ್ತು ಸಾಕಷ್ಟು ಸಾಧನ ತಂತ್ರಗಳನ್ನು ಬಳಸ್ಕೊಂಡು ಈಗಾಗಲೇ ENK ಆಕ್ಟಿವಿಟೀಸ್ಗಳನ್ನು ತಾವು ಮಾಡಿದ್ದೀರಿ. ಅದರಲ್ಲಿ ಮುಖ್ಯವಾಗಿ ಸ್ಟೋರಿ ಟೆಲ್ಲಿಂಗ್ ಆಗಿರ್ಬೋದು, ಡೈಲಾಗ್ ಡೆಲಿವರಿ ಆಗಿರ್ಬೋದು, ರೈಮ್ಸ್ ಅನ್ನ ಹೇಳಿಸೋದಾಗಿರ್ಬೋದು, ಅಥವಾ ಕಾನ್ವರ್ಸೇಷನ್ ಆಗಿರ್ಬೋದು, TPR activities ಆಗಿರ್ಬೋದು, ಇನ್ಯಾವುದೋ ಶಿಕ್ಷಕರ ವಿಷನ್ಗೆ ಬಿಟ್ಟಂತ ಇನ್ನೂ ಅನೇಕ ಚಟುವಟಿಕೆಗಳನ್ನ ತಾವು ವರ್ಗಕೋಣೆಯಲ್ಲಿ ತಯಾರಿಸಿಕೊಂಡು ಕ್ಲಸ್ಟರ್ ಹಂತದಲ್ಲಿ ಪ್ರತಿಭೆಯನ್ನ ತೂಗಿಸ್ತಕ್ಕಂಥ ಕೆಲಸವನ್ನ ದಯವಿಟ್ಟು ಅದಕ್ಕಾಗಿ ವಿಶೇಷ ತಯಾರಿಯನ್ನ ಮಾಡ್ಕೊಳ್ಬೇಕಂತ ಈ ಮೂಲಕ ನಮ್ಮೆಲ್ಲ ಶಿಕ್ಷಕ ಬಾಂಧವರಲ್ಲಿ ನಾನು ವಿನಂತಿಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.